ಚಿಕ್ಕಬಳ್ಳಾಪುರದಲ್ಲೂ ಸಮಸ್ಯೆ ಇದೆ. ನೀವು ಅಖಂಡ ಜಿಲ್ಲೆ ಬಗ್ಗೆ ಮಾತಾಡ್ತಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ರಕ್ಷಾರಾಮಯ್ಯ ಬೇಡ ಅನ್ನೋ ರೀತಿ ಅಭಿಪ್ರಾಯ ಶಾಸಕರದ್ದಿದೆ. ಸಿಎಂ DCM ಕೋಲಾರದ ವಿಚಾರದಲ್ಲಿ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಾರೆ, ಚಿಕ್ಕಬಳ್ಳಾಪುರದ ವಿಚಾರದಲ್ಲಿ ಮಾತ್ರ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲ್ಲ.
ಅದು ಅವ್ರನ್ನೇ ಕೇಳಬೇಕು, ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ ಅವ್ರನ್ನೇ ಕೇಳಬೇಕು. ನಮ್ಗೆ ಯಾವ ಅಭ್ಯರ್ಥಿ ಕೊಟ್ಟರೆ ಅವ್ರು ಕೆಲಸ ಮಾಡೋ ಕೆಲಸ ನಮ್ಮದು, ಆ ಕೆಲಸ ಮಾಡ್ತೀವಿ.
Sir ಈಗ ಎರಡೂ ಬಣದವ್ರನ್ನ ಕೂರಿಸಿ ಮಾತಾಡಿ ಅಂತ ಸಿಎಂ ಹತ್ರ ರಿಕ್ವೆಸ್ಟ್ ಮಾಡಿದ್ದೀರಾ?
Thank you very much.
ಆ ಸಿಎಂ ಏನ್ ಹೇಳ್ತಾರೆ ಸರ್?
CMಗೆ ನಾನು ನಮಗೆ ಕೊಡಬೇಕಂತ ಒತ್ತಾಯ ಮಾಡಿದ್ದೀನಿ. ತದನಂತರ ಹೈಕಮಾಂಡ್ ಇವತ್ತು ಖರ್ಗೆ ಅವರಾಗಲಿ, ಸೋನಿಯಾ ಗಾಂಧಿಯವರಾಗಲಿ, ರಾಹುಲ್ ಗಾಂಧಿಯವರಾಗಲಿ, ಆರ್ಗನೈಸಿಂಗ್ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಆಗಲಿ, ನಮ್ಮ ಇನ್ಚಾರ್ಜ್ ಸುರ್ಜೇವಾಲ ಆಗಲಿ, ಅವರೆಲ್ಲರೂ ಕೂಡ ಸಮ್ಮತಿ ಇದೆ, ನಮ್ಮ ಅಭ್ಯರ್ಥಿಗೆ ಸಮ್ಮತಿ ಇಲ್ಲ ಅಂತ ಅದು ಅವ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ಈ ಬಣಗಳು ಒಂದು ಮಾಡೋಕ್ಕಾಗಲ್ಲ ಅಂದಕ್ಕೆ ಅವರು ಸೀಟ್ ಕೊಡೋಕ್ಕಾಗಲ್ಲ ಅಂದರೆ, ಮತ್ತು ನೀವಿಬ್ಬರು ಇಷ್ಟು ಜವಾಬ್ದಾರಿ ಜನ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತೀರಿ ನೀವು? ಅದು ಹೇಗೆ ಆಗಲ್ಲ? ನಾನು ಅದನ್ನು ಇವ್ರನ್ನ ಕೇಳ್ತೀನಿ. ಮಾಡಬೇಕು, ಸಾಲ್ವ್ ಮಾಡಬೇಕು. ಬೇರೆ ಕಡೆ ಎಲ್ಲ ಸಾಲ್ವ್ ಮಾಡ್ತಾ ಇಲ್ವಾ?
ಮೂರು ಸಲ ಸಂಧಾನ ಆಯ್ತಲ್ಲ ಸರ್ ಸಿಎಂ ನೇತೃತ್ವದಲ್ಲಿ ಸರ್.
ಕೋಲಾರ ಒಂದಕ್ಕೆ ಸಂಧಾನ ಆಗೋದಿಲ್ವಾ?
ಸರ್, ಮೂರು ಸಲ ಸಂಧಾನ ಮಾಡಿದ್ದಾರೆ, ಆದ್ರೂ ಆಗಿಲ್ವಲ್ಲ.
ಯಾಕೆ ಸರ್ ಬಗೆಹರ್ಸಕ್ ಆಗದೆ ಇರೋಷ್ಟು ಇದಿದೆಯಾ ಸರ್ ಕೋಲಾರ?
ಮಾಡಬೇಕು ಅವರು. ಏನಿಲ್ಲಪ್ಪ, ನೀವು ಬೇರೆ, ಈಗ ನಿಮಗೆ ಬೇಸರ ಆಗ್ತೀನಿ
ಸೂತ್ರಧಾರರು ಯಾರೋ ಬೇರೆ ಇದ್ದಂಗೆ ಇದೆ ಸರ್.
ಅಲ್ಲ ಸರ್,
ಸರ್,
ಇಲ್ಲ ಸರ್,
ಮುಂದಕ್ಕೆ ಏನು
ಅವರು
ಸರ್ ಸರ್
ಸೂತ್ರಧಾರರು
ಈ ರೆಬಲ್ ನಾಯಕರಿಂದ
ಸರ್ ಈಗ
ಸಂಧಾನ ಆಗದೆ ಇರೋ ಹಿಂದೆ.
ಮುಖ್ಯಮಂತ್ರಿಗಳಿದಾರ?
ಸರ್ ಕೋಲಾರ ಶಾಸಕರು MLCಗಳು ಎಲ್ಲ ಒಂದ್ ಕಡೆ ಇದ್ದಾರೆ, ಮುನಿಯಪ್ಪ ಅವರು ಸಿಂಗಲ್ ಆಗಿದ್ದಾರೆ. ಯಾಕೆ ಸರ್ ನೀವು ಒಬ್ಬಂಟಿ ಆಗಿದ್ದೀರಾ ಕೋಲಾರದಲ್ಲಿ?
ಇಲ್ಲಪ್ಪ, ನಾನು ಒಬ್ಬಂಟಿ ಇಲ್ಲ. ನೀವು ಇಂಥ ಪ್ರಶ್ನೆಗಳು ಹೇಳಿದ್ರೆ ನಿಮ್ಮನ್ನು ಮಾತಾಡಲ್ಲ ಅಂತ ಹೇಳೋದು.
ಆಗಲ್ಲ ಸರ್, ಇರೋದು ಸರ್ ನೇರವಾಗಿ.
ನಾನೇ ತಯಾರು ಮಾಡಿರೋ ರೀ, ನಾನೇ ತಯಾರು ಮಾಡಿರೋರು ಅವರೆಲ್ಲ.
ನಿಮ್ಮ ಶಿಷ್ಯರೇ ಇಲ್ವಲ್ಲ ಸರ್ ಈಗ ನಿಮ್ಮ ಹಿಂದೆ ಮುಂದೆ.
ಯಾರೀಗ ರೂಪಮ್ನಿಲ್ವಾ, ನಾರಾಯಣ ಸ್ವಾಮಿ ಹೇಳಿಲ್ವಾ, ರಾಜೀವ್ ಗೌಡ ಹೇಳಿಲ್ವಾ, ಮತ್ತು ಆ ಹುಡುಗ ಮುಳಬಾಗಲ್ ಹುಡುಗ ಹೇಳಿಲ್ವಾ, ಆದಿನಾರಾಯಣ್ ಯಾರು ಹೇಳಿಲ್ಲ? ಎಲ್ಲ ಹೇಳಿದ್ದಾರೆ. ನಾನು ಅದನ್ನೆಲ್ಲ ಬಿಚ್ಚಿ ಇಡಬೇಕಾಗಿಲ್ಲ, ಎಲ್ಲ ಹೇಳಿದ್ದಾರೆ. ನಮಗೂ ಸರಿಸಮವಾಗಿದ್ದಾರೆ. ನಾನು ಅದನ್ನು ಪ್ರತಿಪಾದ ಮಾಡಲ್ಲ. ನನ್ನ ಪ್ರತಿಪಾದ ಎಲ್ಲರೂ ಒಪ್ಕೊಂಡು ಕ್ಯಾಂಡಿಡೇಟ್ಸ್ ಎರಡನ್ನೂ ಗೆಲ್ಸ್ಕೊಂಬರೋ ಕೆಲಸಕ್ಕೆ ನಾನು ಸಮ್ಮತಿ ಇದೆ. ಎಲ್ಲರೂ ಒಪ್ಪಿಸಿ ಯಾವ ಕ್ಯಾಂಡಿಡೇಟ್ ಕೊಟ್ಟರು ಗೆಲ್ಲಿಸೋಣ. ಇಲ್ಲಿಗೆ ತಯಾರಿ. Thank you very much.